ಎಲ್ಲರಿಗೂ ನಮಸ್ಕಾರ. Krishi Owtana Koota ಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ 35 ಧಾನ್ಯಗಳನ್ನ ತೆಗೆದುಕೊಂಡು ಶಕ್ತಿವರ್ಧಕ ಹಾಗೂ ಆರೋಗ್ಯಕರ ಪೌಡರ್ನ ಮನೆಯಲ್ಲೇ ಹೇಗೆ ಮಾಡೋದು ಅನ್ನೋದನ್ನ ಇವತ್ತು ತಿಳಿಸ್ಕೊಡ್ತಾ ಇದ್ದೀವಿ. ಅದಕ್ಕೆ ನಾವು ತಗೊಂಡಿರುವಂತಹ ಧಾನ್ಯಗಳು ಯಾವುದು ಮತ್ತೆ ಮಾಡೋ ರೀತಿ ಹೇಗೆ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್.
ಇದ್ದೀನಿ. ನಿಮ್ಮ ರೆಫರೆನ್ಸ್ಗೋಸ್ಕರ ನಾನು ಈ ರೀತಿ ಈಸಿಯಾಗಿ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಅರೇಂಜ್ಮೆಂಟ್ನ ಮಾಡಿದ್ದೀನಿ. ಸೊ ಬನ್ನಿ ಏನೇನು ತೊಗೊಂಡಿದ್ದೀವಿ ಅಂತ ನೋಡೋಣ. ಮೊದಲನೇದಾಗಿ ರಾಗಿ. ರಾಗಿ ಪ್ರಮಾಣ ಹೇಗಿರ್ಬೇಕಂತಂದರೆ, ನಾವು ಈ ಎಲ್ಲ ಧಾನ್ಯಗಳಿಂದ ಒಂದು 3 KG ಆಗುತ್ತೆ ಅಂತಂದರೆ ಅಷ್ಟೇ ಪ್ರಮಾಣದಲ್ಲಿ ನಾವು ರಾಗಿಯನ್ನು ಕೂಡ ತಗೊಳ್ಬೇಕಾಗುತ್ತೆ. ಇಲ್ಲಿ ಮೊದಲನೇದಾಗಿ ರಾಗಿ ತಗೊಂಡಿದ್ದೀನಿ, ಮೆಂತ್ಯ ತಗೊಂಡಿದ್ದೀನಿ, ಗಸಗಸೆ, ಇಲ್ಲಿ 4 ರೀತಿಯಾದಂತಹ ಸಿರಿಧಾನ್ಯವನ್ನು ತಗೊಂಡಿದ್ದೀನಿ, ಅಲಸಂದೆ ಕಾಳನ್ನ ತಗೊಂಡಿದ್ದೀನಿ, 2 ರೀತಿಯಾದಂತಹ ರಾಜ್ಮಾವನ್ನು ತಗೊಂಡಿದ್ದೀನಿ, ಹಾಗೆ ಇಲ್ಲಿ 2 ರೀತಿಯಾದಂತಹ ಬಟಾಣಿಯನ್ನು ತಗೊಂಡಿದ್ದೀನಿ, ಇಲ್ಲಿ ಹೆಸರು ಕಾಳನ್ನು ತಗೊಂಡಿದ್ದೀನಿ, ಅದನ್ನು ಮಡಕೆ ಕಾಳು ಅಂತ ಹೇಳ್ತಾರೆ. ನೆಕ್ಸ್ಟ್ ಬಂದು ಇಲ್ಲಿ ಕಾಬೂಲ್ ಕಾಳನ್ನು ತಗೊಂಡಿದ್ದೀನಿ, ಕಡಲೆ ಕಾಳನ್ನು ತಗೊಂಡಿದ್ದೀನಿ, ಅವರೆ ಕಾಳನ್ನು ತಗೊಂಡಿದ್ದೀನಿ, ಅವರೆ ಬೇಳೆಯನ್ನು ತಗೊಂಡಿದ್ದೀನಿ. ಇದು ಕೂಡ ಒಂದು ರೀತಿಯಾದಂತಹ ಅಲಸಂದೆ ಕಾಳು, ಮತ್ತು ಹುಳ್ಳಿ ಕಾಳು, ಮತ್ತು ಕಪ್ಪು ಉದ್ದನ್ನು ತಗೊಂಡಿದ್ದೀನಿ. ಇಲ್ಲಿ ಬಂದು ನಾನು ಸಬ್ಬಕ್ಕಿಯನ್ನು ತಗೊಂಡಿದ್ದೀನಿ, ಅಗಸೆ ಬೀಜವನ್ನು ತಗೊಂಡಿದ್ದೀನಿ, ಹಾಗೆ ಇಲ್ಲಿ ಬಾರ್ಲಿಯನ್ನು ತಗೊಂಡಿದ್ದೀನಿ, ಕೆಂಪು ತೊಗರಿ ಬೇಳೆಯನ್ನು ತಗೊಂಡಿದ್ದೀನಿ, ಕಡಲೆ ಬೇಳೆಯನ್ನು ತಗೊಂಡಿದ್ದೀನಿ, ಹೆಸರು ಬೇಳೆಯನ್ನು ತಗೊಂಡಿದ್ದೀನಿ, ಹಾಗೆ ಸಾಂಬಾರ್ ಬೇಳೆ ಕೂಡ ತಗೊಂಡಿದ್ದೀನಿ. ಇಲ್ಲಿ ಬಂದು ಡ್ರೈ ಫ್ರೂಟ್ಸ್ಗಳನ್ನ ತಗೊಂಡಿದ್ದೀನಿ. ಇದು ವಾಲ್ನಟ್ಟು, ಇದು ಬಂದು ಸನ್ಫ್ಲವರ್ ಸೀಡ್ಸು, ಇದು ಬಂದು ವಾಟರ್ ಮಿಲನ್ ಸೀಡ್ಸು, ಕಡಲೆಕಾಯಿ ಬೀಜವನ್ನು ತಗೊಂಡಿದ್ದೀನಿ, ಹಾಗೆ ಇಲ್ಲಿ ಕುಂಬಳಕಾಯಿ ಬೀಜವನ್ನು ತಗೊಂಡಿದ್ದೀನಿ, ಏಲಕ್ಕಿ 3 ತಗೊಂಡಿದ್ದೀನಿ, ಹಾಗೆ ಇಲ್ಲಿ ಬಾದಾಮಿಯನ್ನು ಕೂಡ ತಗೊಂಡಿದ್ದೀನಿ.
ಇದಿಷ್ಟು multigrains malt powder ಮಾಡೋದಕ್ಕೆ ಬೇಕಾದಂತಹ ಪದಾರ್ಥಗಳು. ಇದನ್ನು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಈ ಕಪ್ಪು 250 ಗ್ರಾಮ್ ಇಡಿಸುತ್ತೆ. ನಾನು ಎಲ್ಲ ಕಾಳುಗಳನ್ನು 250 ಗ್ರಾಮ್ ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಕಾಳುಗಳನ್ನ ಯಾವ ರೀತಿ ಹುರ್ಕೋಬೇಕಂತಂದರೆ ತುಂಬ ಜಾಸ್ತಿನೂ ಹುರಿಬಾರ್ದು, ತುಂಬ ಕಡಿಮೆನೂ ಹುರಿಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಹುರ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಶಾರ್ಟಾಗಿ ತೋರಿಸಿದ್ದೀನಿ. Multigrains malt powder ಮಾಡಬೇಕಾದ್ರೆ ನಮಗೆ ಆದಷ್ಟು ತಾಳ್ಮೆ ಬೇಕಾಗುತ್ತೆ. ಯಾಕೆ ಅಂತಂದರೆ ಇದು ತುಂಬಾ ಸಮಯ ಹಿಡಿಯುತ್ತೆ. ಎಲ್ಲ 35 ವೆರೈಟೀಸನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಹುರ್ಕೋಬೇಕಂತಂದರೆ ನಮಗೆ ತುಂಬಾ ಸಮಯ ಬೇಕಾಗುತ್ತೆ. ಈ ಮಲ್ಟಿಗ್ರೇನ್ಸ್ ಪೌಡರ್ ಮಾಡಬೇಕಾದ್ರೆ ಟಯರ್ಡ್ಗಿಂತ ವಾವ್, ಒಂದು ಹೆಲ್ದಿ ಪೌಡರ್ನ ರೆಡಿ ಮಾಡ್ತಾಯಿದ್ದೀನಿ ಅನ್ನೋ ಖುಷಿನೇ ಜಾಸ್ತಿ ಇತ್ತು. ಮಕ್ಕಳಿಗೆ ಜಂಕ್ ಫುಡ್ ಕೊಡೋ ಬದಲು ಈ ರೀತಿಯಾದಂತಹ ಮಾಲ್ಟ್ ಪೌಡರಿಂದ ಮಾಡಿದಂತಹ ಗಂಜಿಯನ್ನು ವಾರಕ್ಕೆ 3 ಸಲ ಕೊಟ್ಟರೆ ಅವರು ತುಂಬ ಸ್ಟ್ರಾಂಗ್ ಆಗ್ತಾರೆ, ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ.
ತುಂಬ ಟಯರ್ಡ್ ಆಗಿರುತ್ತೆ, ಇನ್ಸ್ಟೆಂಟ್ ಎನರ್ಜಿ ಬೇಕಿರುತ್ತೆ, ಬಟ್ ಮನೆಯಲ್ಲಿ ಅಡುಗೆ ಮಾಡ್ಕೊಳ್ಳೋದಕ್ಕೆ ತುಂಬ ಸಮಯ ಆಗುತ್ತೆ ಅನ್ನೋ ಟೈಮಲ್ಲಿ ಕೂಡ ಇದು ನಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಿಂದ ನಮಗೆ ತುಂಬಾ ಆರೋಗ್ಯದ ಬೆನಿಫಿಟ್ಸ್ ಇದೆ. ಸೊ ಇದನ್ನು ನೀವು ಕೂಡ ಮನೇಲಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇಲ್ಲ ನಮಗೆ ಸಮಯ ಇಲ್ಲ ಅಂತಂದರೆ ಈ ವಿಡಿಯೋ ಮಾಡಾದಮೇಲೆ ನಾನು ಇನ್ನೊಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ, ಅದನ್ನು ಮಿಸ್ ಮಾಡದೆ ನೋಡಿ. ಎಲ್ಲ ಧಾನ್ಯಗಳನ್ನ ಹುರ್ಕೊಂಡಾದಮೇಲೆ ನಾನಿಲ್ಲೊಂದು ಸ್ಟೀಲ್ ಪಾತ್ರೆನ ತೊಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಇದು ಎಷ್ಟು ಪ್ರಮಾಣ ಆಗಿದೆಯೋ ಅಥವಾ ಇದೆಲ್ಲದರಿಂದ ನನಗೊಂದಿಲ್ಲಿ 8 KG ಆಗಿದೆ. ಅದೇ ಪ್ರಮಾಣದಷ್ಟು ನಾನು ರಾಗಿಯನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ರಾಗಿಯನ್ನು ಮಾಡಿಸಿ ಹಾಕಬೇಕಾಗಿರೋದ್ರಿಂದ ನಾನು ಮಿಲ್ಲಲ್ಲಿ ಆ್ಯಡ್ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಮಿಲ್ಲಲ್ಲಿ ರಾಗಿ ಕ್ಲೀನ್ ಮಾಡಿಸಿ ಅಷ್ಟೇ ಸಮ ಪ್ರಮಾಣದ ರಾಗಿಯನ್ನು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಮಿಲ್ ಮಾಡಿಸೋದಕ್ಕಿಂತ ಮುಂಚೆನೇ ನಾವು ನೀಟಾಗಿ ಒಂದು 4-5 ಸರಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ನಾವು ಅವ್ರಿಗೆ ಹೇಳಬೇಕಾಗತ್ತೆ, ತುಂಬ ನೈಸಾಗಿ ನಮಗೆ ಪುಡಿ ಮಾಡಿಕೊಡಿ ಅಂತ.
ನೋಡಿ, ಮಿಲ್ಲಿಗೆ ಹಾಕಿಸ್ಕೊಂಡು ಬಂದಮೇಲೆ ಒಂದು ದಿನ ಆರೋದಕ್ಕೆ ಬಿಡಬೇಕು. ಅದು ಬಿಸಿ ಇರುತ್ತಲ್ವಾ, ಸೊ ಆರಕ್ಕೆ ಬಿಟ್ಟಿಲ್ಲ ಅಂತಂದರೆ ಬೇಗ ಹಾಳಾಗುವಂತಹ ಸಾಧ್ಯತೆ ಇರುತ್ತೆ. ಆದಷ್ಟು ಸ್ಟೀಲ್ ಪಾತ್ರೆಗಳನ್ನೇ ತಗೊಂಡೋಗಿ, ಪ್ಲಾಸ್ಟಿಕ್ ಚೀಲಕ್ಕೆಲ್ಲ ಹಾಕಿಸ್ಕೊಳ್ಬೇಡಿ. ಮತ್ತು ನಾನು ರಾಗಿ ಮಾಲ್ಟ್ ಈ ಪೌಡರ್ನ ಯೂಸ್ ಮಾಡಿಕೊಂಡು ಮಾಲ್ಟ್ ಮಾಡಿಕೊಂಡು ಕುಡಿಯುವಂತಹ ವಿಧಾನಗಳನ್ನ ನಾನು ಇನ್ನೊಂದು ಎಪಿಸೋಡಲ್ಲಿ ಕವರ್ ಮಾಡ್ತೀನಿ.
ಮನೆಯಲ್ಲೇ ಮಲ್ಟಿಗ್ರೈನ್ಸ್ ಪೌಡರ್ ಮಾಡೋದು ಹೇಗೆ ಅಂತ ನೋಡಿದ್ರಿ. ಅದರಿಂದ ಆಗುವಂತಹ ಆರೋಗ್ಯ ಪ್ರಯೋಜನಗಳನ್ನ ತಿಳ್ಕೊಳ್ಳೋಣ. ಇದು ನಮಗೆ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಇದನ್ನು ನಾವು ಮಾರ್ನಿಂಗೇ ಕುಡಿಯೋದ್ರಿಂದ ನಮ್ಮ ದಿನ ಫುಲ್ ಎನರ್ಜೆಟಿಕ್ ಆಗಿ ಇರುತ್ತೆ. ಇದು ನಮಗೆ ಇನ್ಸ್ಟಂಟ್ ಎನರ್ಜಿ ಕೂಡ ಕೊಡುತ್ತೆ. ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಐರನ್ ಜಾಸ್ತಿ ಇರೋದ್ರಿಂದ ನಮ್ಮ ಮೂಳೆಯ ಆರೋಗ್ಯಕ್ಕೆ ಉತ್ತಮವಾಗಿರುತ್ತೆ. ಇದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಮಧುಮೇಹ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾನೇ ಸಹಕಾರಿಯಾಗುತ್ತೆ. ಟೋಟಲಿ ಹೇಳೋದಾದ್ರೆ ಇದರಲ್ಲಿ ಐರನ್, ಫೈಬರ್, ಪ್ರೋಟೀನ್, ಕ್ಯಾಲ್ಸಿಯಂ ಎಲ್ಲ ಜಾಸ್ತಿ ಇರೋದ್ರಿಂದ ಇದನ್ನ ಹೈ ನ್ಯೂಟ್ರಿಷನ್ ಪೌಡರ್ ಅಂತಾನೆ ಹೇಳ್ಬೋದು. ಇದನ್ನ 3 ವರ್ಷದಿಂದ ಮೇಲ್ಪಟ್ಟು ಮತ್ತೆ ದೊಡ್ಡೋರು ತಗೊಳ್ಬೋದು.
ನಾವು ಈ ರೀತಿಯಾದಂತಹ multigrains malt ಪೌಡರ್ನ ಕುಡಿದು ಆರೋಗ್ಯವಾಗಿರ್ಬೇಕು. ಆದ್ರೆ ಏನ್ ಮಾಡೋದು, ಮನೆಯಲ್ಲಿ ನಮ್ಗೆ ಅಷ್ಟು ಸಮಯ ಇಲ್ಲ ಅಂಡ್ ಮಾಡೋದು ಕೂಡ ಕಷ್ಟ ಆಗುತ್ತೆ ಅಂತ ಅನ್ನೋರಿಗೆ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ನಂಬರ್ನ ಹಾಕಿರ್ತೀವಿ. ಆ ನಂಬರಿಗೆ ನೀವು ವಾಟ್ಸಪ್ ಮೂಲಕ ನಿಮ್ಮ ವಿಳಾಸವನ್ನ ಕಳಿಸ್ಕೊಟ್ರೆ ನಾವು ಹೋಮ್ ಡೆಲಿವರಿ ಮೂಲಕ ಈ ಮಾಲ್ಟ್ ಪೌಡರ್ನ ನಿಮ್ಗೆ ತಲುಪಿಸ್ಕೊಡ್ತೀವಿ. ನಿಮ್ಗೆ homemade multigrains malt powder ಮಾಡಿದಂತಹ ವಿಧಾನ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ಸ್ನ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ಇನ್ನ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾದಂತಹ ವಿಧ ವಿಧವಾದಂತಹ ಅಡುಗೆಗಳನ್ನ ನಮ್ಮ ಚಾನೆಲ್ನಲ್ಲಿ ಹಾಕ್ತಾ ಇರ್ತೀವಿ. ಹಾಗೆ ವಿಡಿಯೋವನ್ನ ನೋಡಿದ ಪ್ರತಿಯೊಬ್ಬ ವೀಕ್ಷಕರಿಗೂ thank you.